ಮೂಲಭೂತ ಸೌಕರ್ಯಕ್ಕಾಗಿ ಆಗ್ರಹಿಸಿ ಜೋಯಿಡಾ ತಾಲೂಕಿನ ಡಿಗ್ಗಿ ಗೌಳಾದೇವಿ ಸಭಾಭವನದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಪಾದಯಾತ್ರೆ ಹೋರಾಟಕ್ಕೆ ಚಾಲನೆ. ಕರ್ನಾಟಕ ಪ್ರಾಂತ ರೈತ ಸಂಘ ಜೋಯಿಡಾ ತಾಲೂಕು ಸಮಿತಿ ವತಿಯಿಂದ ಗಡಿ ಗ್ರಾಮಗಳ ಮೂಲಭೂತ ಸೌಕರ್ಯಕ್ಕಾಗಿ ಆಗ್ರಹಿಸಿ 2 ದಿನಗಳ ಪಾದಯಾತ್ರೆಗೆ ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಕಾಳಿ ಉಗಮನಾಡು ಡಿಗ್ಗಿ ಗೌಳದೇವಿ ಸಭಾಭವನದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ಟಿ ಯಶವಂತ್ ಅವರು ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಉತ್ತರ ಕನ್ನಡ ಜಿಲ್ಲೆ ರೈತ ಚಳುವಳಿಗೆ ತಾಯಿ ನೆಲವಾಗಿದೆ. ಕಳೆದ ಅನೇಕ ವರ್ಷಗಳಿಂದ ಭೂ ಸುಧಾರಣಾ ಕಾಯಿದೆ, ರೈತ ಚಳುವಳಿ ಹೋರಾಟವನ್ನು ಮಾಡಲಾಗಿದೆ. ಈ ಪಾದಯಾತ್ರೆ ಹೋರಾಟ ಹೊಸ ಅಧ್ಯಾಯವನ್ನು ಬರೆಯಲಿದೆ. ಕಳೆದ 5 ವರ್ಷಗಳಿಂದ ಸಂಸದರು ಜನರ ಸಮಸ್ಯೆಗೆ ಚಕಾರವನ್ನು ಎತ್ತಿಲ್ಲ. ಮತ ಕೇಳುವಾಗ ಮಾತ್ರ ಬಡವರ ನೆನಪಾಗುತ್ತದೆ. ಜನ ಪಾಠ ಕಲಿಸಲಿದ್ದಾರೆ ಎಂದರು. ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ಅವರು, ಪಾದಯಾತ್ರೆ ಹೋರಾಟ ಪಕ್ಷಾತೀತವಾಗಿದೆ. ಈ ಭಾಗದ ಅಭಿವೃದ್ಧಿಗೆ ಸಾಕಷ್ಟು ಹೋರಾಟ ಮಾಡಲಾಗಿದೆ. ಅನೇಕ ಅಭಿವೃದ್ಧಿ ಕಾಮಗಾರಿಗಳಿಗೆ ಜಯ ಸಿಕ್ಕಿದೆ. ಇನ್ನೂ ಆಗಬೇಕಾಗಿದೆ. ಇವುಗಳಿಗಾಗಿ ಹೋರಾಟ ಅನಿವಾರ್ಯ ಎಂದರು. ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಶ್ಯಾಮನಾಥ್ ನಾಯ್ಕ್ ಅವರು ಮಾತನಾಡಿ, ಪಟ್ಟಣಗಳ ಅಭಿವೃದ್ಧಿ ಜೊತೆಯಲ್ಲಿ ಗ್ರಾಮೀಣ ಭಾಗದ ಅಭಿವೃದ್ಧಿ ಆಗಲೇಬೇಕು. ಹೋರಾಟ ಅಭಿವೃದ್ಧಿಗೆ ಪಾಠವನ್ನು ಕಲಿಸಲಿದೆ ಎಂದರು. ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾದ ಪ್ರೇಮಾನಂದ್ ವೆಳಿಪ್, ಕಾರ್ಯದರ್ಶಿ ರಾಜೇಶ್ ಗೌಡ, ಪ್ರಮುಖರಾದ ವಾಸು ಮಿರಾಶಿ, ಶಂಕರ್ ಮಿರಾಶಿ, ದೇವದಾಸ್ ಮಿರಾಶಿ, ಸುಭಾಷ್ ಮಿರಾಶಿ, ದಿಗಂಬರ್ ದೇಸಾಯಿ, ರತ್ನಾಕರ್ ದೇಸಾಯಿ, ಸುಭಾಷ್ ಬೋಂಡೋಳಿ, ಕೇಮು ಮಿರಾಶಿ, ವಿಠೋಬಾ ಮಿರಾಶಿ, ಮಾದೇವ್ ಮಿರಾಶಿ, ಶಾಂತಾ ಮಿರಾಶಿ, ಪ್ರಕಾಶ್ ಮಿರಾಶಿ, ದತ್ತಾ ಮಿರಾಶಿ ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರೂ ಕೂಡ ಹೆಜ್ಜೆಜ್ಜೆಗೂ ಇರುವಂತ ಅರಣ್ಯ ಸಿಬ್ಬಂದಿಗಳು ವನ್ಯಜೀವಿಗಳು ಕಾಯುವಂತ ಹೆಸರಿನಲ್ಲಿರ್ತಕ್ಕಂಥವರಿಂದ ಎಷ್ಟೆಲ್ಲ ಕಿರುಕುಳಗಳು ಅನುಭವಿಸ್ತಾ ಇರ್ಬೋದು ಅಂತ ನನ್ನ ಕಣ್ಣಿಗೆ ಬಂತು. ಹಿಂದೆ 2ನೇ ತಾರೀಕು 3ನೇ ತಿಂಗಳು 2002ನೇ ಇಸ್ವಿಯಿಂದ 4ನೇ ತಾರೀಕು 3ನೇ ತಿಂಗಳು 2002ನೇ ಇಸ್ವಿ ತನಕ ಜೊಯಿಡಾದಿಂದ ಕಾರವಾರದವರೆಗೆ ಪಾದಯಾತ್ರೆ ಮಾಡಿದ್ದೀರಾ. ಆ ನಂತರ ಹಲವಾರು ಹೋರಾಟಗಳು ಮಾಡಿದ್ದೀರಾ. ಆ ನಂತರ 2009ನೇ ಇಸ್ವಿಯಲ್ಲಿ ಕೂಡ ಜನವರಿ ತಿಂಗಳಿನಲ್ಲಿ ಕೂಡ ಜಿಲ್ಲಾ ಪಂಚಾಯಿತಿ ಮುತ್ತಿಗೆ ಹಾಕೋದಕ್ಕೆ ಕೂಡ ಜೊಯಿಡಾದಿಂದ ಕಾರವಾರದವರೆಗೆ ಹಗಲು ರಾತ್ರಿ ತಹಸೀಲ್ದಾರ್ ಕಚೇರಿ ಎದುರುಗಡೆ ಸತ್ಯಾಗ್ರಹ ಮಾಡಿದ್ದೀರಾ.
ಪಾದಯಾತ್ರೆ ನೀವು 20 ವರ್ಷದ ಹಿಂದೆ ಮಾಡಿದ ಪಾದಯಾತ್ರೆ, ಇವತ್ತು ಮಾಡ್ತಾ ಇರ್ತಕ್ಕಂಥ ಪಾದಯಾತ್ರೆ.
ಇವತ್ತು ಸರಿಯಾಗಿ 20ನೇ ವರ್ಷ.
ಸರಿಯಾಗಿ 20ನೇ ವರ್ಷ. ನೀವು ಕೇಳ್ತಾ ಇರುವಂತ ಕನಿಷ್ಠ ಸೌಲಭ್ಯಗಳಿಗೆ 20 ವರ್ಷಗಳಿಂದಲೂ ಕೂಡ ನಾವು ಹೋರಾಟ ಮಾಡಬೇಕಾದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದಾರಲ್ಲ, ಅದಕ್ಕೆ ನಾವೆಲ್ಲರೂ ನಾಗರಿಕರು ಅಂತ ಹೇಳ್ತಕ್ಕಂಥ ಜನಪ್ರತಿನಿಧಿಗಳು, MP, MLA ಎಲ್ಲರೂ ಕೂಡ ನಾಚಿಕೆಯಿಂದ ತಲೆ ತಗ್ಗಿಸ್ಬೇಕು. ನಾವು ಎದೆ ಉಬ್ಬಿಸಿ ಕೆಂಬಾವುಟವನ್ನ ಎತ್ತರಕ್ಕಿಡಿದು ಕಾಲ್ನಡಿಗೆನಲ್ಲಿ ಹೆಜ್ಜೆ ಹಾಕ್ತಾ ಇದ್ರೆ ಅದು ಕೇವಲ ಹೆಜ್ಜೆ ಮಾತ್ರ ಅಲ್ಲ, ನಮ್ಮೆಲ್ಲರನ್ನೂ ಕೂಡ ಸೌಲಭ್ಯದಿಂದ ವಂಚನೆ ಮಾಡಿರುವ ಈ ಭಾಗದ ಎಲ್ಲಾ ಜನಪ್ರತಿನಿಧಿಗಳ ಒಂದು ಎದೆ ಮೇಲೆ ನಡೆಯತಕ್ಕಂಥ ಒಂದು ನಡಿಗೆ ಅವ್ರಿಗೆ ನಾಚಿಕೆ ಆಗ್ಬೇಕು. ಆ ನಾಚಿಕೆಯನ್ನು ಉಂಟು ಮಾಡೋದಕ್ಕೆ ನಾವೆಲ್ಲರೂ ಕೂಡ ಸ್ವಾಭಿಮಾನದಿಂದ ಹೆಜ್ಜೆ ಹಾಕಬೇಕು ಅನ್ನುವಂಥ ಒಂದು ಚಾರಿತ್ರಿಕ ಪಾದಯಾತ್ರೆ. ಆ ಕಾರಣಕ್ಕಾಗಿ ಇದು ಬಹಳ ಮಹತ್ವ. ನಾವು ಕೇಳ್ತಾ ಇರೋದೇನಿಲ್ಲಿ? ಬಸ್ ಕೇಳ್ತಾ ಇದ್ದೀವಿ, ಸೇತುವೆ ಕೇಳ್ತಾ ಇದ್ದೀವಿ, ರಸ್ತೆ ಕೇಳ್ತಾ ಇದ್ದೀವಿ, ಹೌದಾ? ಇದಲ್ಲದೆ ಇನ್ನೇನು ಕೇಳ್ತಾ ಇದೀವಿ ನಾವು?
ಸಿಂಪಲ್.
ಸಿಂಪಲ್.
ರೋಡ್ ಡಾಂಬರೀಕರಣ.
ಸೇತುವೆ.
ವಾಪಸ್ ಬಸ್ ಬಿಡಿ.
ವಾಪಸ್ ಬಸ್ ಬಿಡಿ.
ಮಧ್ಯದಲ್ಲಿ ನಿಲ್ಸಿದ್ದೀರಿ ಬಿಡಿ.
ಅಲ್ವಾ? ಕೇಳ್ತಾ ಇರೋದು ನಾವು. ಇದನ್ನ ಕೊಡೋದಿಕ್ಕೆ ಎಷ್ಟು ವರ್ಷ ಬೇಕಾಯ್ತು ನಿಮಗೆ? ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಯ್ತು?
ರೈತ ಸಂಘದ ಹೋರಾಟಕ್ಕೆ ಜೈವಾಗಲಿ, ನಮ್ಮ ಪಾದಯಾತ್ರೆಗೆ ಜೈವಾಗಲಿ. ಸರ್ಕಾರದ ಎದುರು ನಮ್ಮ ಬೇಡಿಕೆಗಳು ಈಡೇರಲಿ. ಜೈವಾಗಲಿ, ಜೈವಾಗಲಿ.